Hey guys, welcome back to the channel. So ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವಂತೂ ಸಕ್ಕತ್ತಾಗಿದ್ದೀವಿ. ಆ್ಯಂಡ್ ತುಂಬ ದಿನ ಆದ್ಮೇಲೆ ವ್ಲಾಗ್ ಮಾಡ್ತಿದ್ದೆ. ಸೊ ಒಂದು ವರ್ಷದ ಹಿಂದೆ ಇದೇ ವ್ಲಾಗ್ ನಾವು ಹಾಕಿದ್ರಿ, ಅದು ಕೂಡ ಲಾಂಗ್ ಗ್ಯಾಪ್ ಆದಮೇಲೆ ಈ ವ್ಲಾಗ್ ಹಾಕಿದ್ರಿ. ಸೊ ಈ ವರ್ಷ ಕೂಡ ಅದೇ ಮಾಡ್ತಾಯಿದ್ದೀವಿ. ಸೊ ಇವತ್ತು ತುಳಸಿ ಹಬ್ಬ, ಅಂದರೆ ಇವತ್ತು ನಾಳೆ ಎರಡು ದಿನ ಇರುತ್ತೆ, ಮಂಗಳವಾರ ಬುಧವಾರ ಎರಡು ದಿನ ಇರುತ್ತೆ. ಸೊ ಶುರು ಆಗೋದು ಮಧ್ಯಾಹ್ನ ನಾಲ್ಕು ಗಂಟೆ ಮೇಲೆ. ಸೊ ನಾಲ್ಕು ನಾಲ್ಕಕ್ಕೆ ಮುಹೂರ್ತ ಶುರು ಆಗುತ್ತೆ, ನಾಳೆವರೆಗೂ ಇರುತ್ತೆ. ಸೊ ಅದಕ್ಕೆ ಇವತ್ತೇ ನಾವು ತುಳಸಿ ಪೂಜೆನ ಮಾಡ್ತಾ ಇದ್ದೀವಿ. And it's like we take it to like ಹಿಂಗೆ ಅಂದರೆ ಇವತ್ತು ಇಡೀ ದಿನ ನೀನು ನಮ್ಮ ಜೊತೆ ಕರ್ಕೊಂಡು ಹೋಗ್ತೀವಿ. So let's start the vlog. ಇವಾಗ ಬರೋ ಥರ ಇದೆ. ಸೊ ಮೋಡ ಎಲ್ಲ ಮುಚ್ಕೊಂಡಿದೆ, ಮಳೆ ಬರಬಹುದು. And look at here, who is on the channel. So ಡುಮ್ಮಿ ready ಆಗಿಲ್ಲ, ಅದಕ್ಕೆ ತೋರ್ಸಲ್ಲ ನಾನು. ಆಮೇಲೆ ಅವಳನ್ನ ಬೈತಾಳೆ, ಆಮೇಲೆ ಅದನ್ನ ಎಡಿಟ್ ಮಾಡೋಕ್ಕಾಗಲ್ಲ ಅದಕ್ಕೆ. ಸೊ ಇವತ್ತು ಏನೇನು ಅನ್ಕೊಂಡೆ ಅದು ಯಾವುದೂ ಮಾಡಲಿಕ್ಕಾಗಿಲ್ಲ. ಅದೇನಕ್ಕೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ವ್ಲಾಗ್ ಮಾಡ್ತಿದ್ದೀನಿ ಅಂತ ಈಗ ಆಗಿರ್ಬೇಕೇನೋ. ಮೋಡ ಮುಚ್ಕೊಂಡಿದೆ. ಸೊ ಏನಕ್ಕೂ ಮೂಡಿಲ್ಲ, ಲಿಟ್ರಲಿ ಏನಕ್ಕೂ ಮೂಡಿಲ್ಲ. ಜಿಮ್ಗೆ ಹೋಗ್ಬೇಕು ಅಂತ ಎದ್ದು ನಿಮ್ಮ ಇಲ್ಲಿ ಮಾತಾಡಿ ರೆಡಿ ಆಗಕ್ಕೆ ಹೋದೆ, ಅದು ಆಗಲಿಲ್ಲ. ಆ್ಯಂಡ್ ನನ್ನ ತಂಗಿ ಕೂಡ ಸ್ವಲ್ಪ ಅವಳಿಗೇನೋ ಹುಷಾರಿಲ್ಲದ ಥರ ಆಯಿತು. ಸರಿ ಅವಳು ಹೋಗೋದು ಬೇಡ ಬಿಡು ಇವತ್ತಂದ. ಸರಿ ಆಯಿತು, ತಿಂದಿದ್ದು ಕುತ್ಕೊಂಡು ಫೋನ್ ಯೂಸ್ ಮಾಡಿದ್ದು ಅಷ್ಟೇ ಆಯಿತು. ಸೊ ಈಗ already time four four ten I think ಎಷ್ಟಾಗಿದೆ, ಹಾಂ ಫೈವ್ ಓ ಕ್ಲಾಕ್ ಆಗ್ತಿದೆ ಆಲ್ರೆಡಿ. ಸೊ ನಾವು ಫೈವ್ ತರ್ಟಿಗೆಲ್ಲ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡ್ರಿ. ಈಗ ಕೆಲವು ಐಟಮ್ ತರಬೇಕು, ಹೂವು ಸ್ವಲ್ಪ ಐಟಮ್ಸ್ ಎಲ್ಲ, ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ ಮಾರ್ಕೆಟಿಗೆಲ್ಲ. ಒಂದು ಮಾರ್ಕೆಟ್ ಇದೆ, ಸೊ ಅಲ್ಲೇ ಮಾರ್ಕೆಟ್ಗೆ ಹೋಗಿ ಎಲ್ಲ ಪರ್ಚೇಸ್ ಮಾಡ್ಕೊಂಬರ್ಬೇಕು. ಈಗ ಸ್ನಾನ ಅಂತೂ ಆಗಿದೆ ಇಬ್ರದ್ದು. ಸೊ ಈಗ ಹೋಗಿ ಎಲ್ಲ ತೊಗೊಂಡು ಬಂದು ಪೂಜೆನ ಸ್ಟಾರ್ಟ್ ಮಾಡಬೇಕು. ಸೊ ನೆಕ್ಸ್ಟ್ ಏನೇನಾಗುತ್ತೆ ಅಂತ ಕಂಟಿನ್ಯೂ ಮಾಡ್ತೀನಿ. ಸೊ ಈ ವ್ಲಾಗ್ ನಾನು ಅನ್ಕೊಂಡಾಗ ಆಗಿಲ್ಲ. Let's okay, let's go. So guys, ಈಗ ನಾನು ಮತ್ತು ನನ್ನ ತಂಗಿ, ಅವಳ ತೋರಿಸ್ಬಾರ್ದಂತೆ ಆಯಿತಾ. ಸೊ ನಾವಿಬ್ಬರು ಈಗ ಮಾರ್ಕೆಟ್ಗೆ ಹೋಗ್ತಿದ್ದೀವಿ. ಅಂದರೆ ಇಲ್ಲೇ ಒಂದು ಚಿಕ್ಕ ಮಾರ್ಕೆಟ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಐಟಮ್ ತರೋಕ್ಕೆ. So let's go. And ಇನ್ನೊಂದು ಏನು ಗೊತ್ತಾ, ನಾವಿಬ್ಬರು daily ten thousand steps target ಇಟ್ಕೊಂಡು ಮಾಡ್ತಾಯಿದ್ದೀವಿ. ಒಂದು ಎರಡು ದಿನ ಮಾಡಿದ್ವಿ, ಮೂರು ದಿನ ಅರ್ಧಂಬರ್ಧ ಮಾಡಿದ್ದೀವಿ. ಸೊ ಇವತ್ತು ಅದಕ್ಕೋಸ್ಕರ ಅಂತ ನಾವು ನಡ್ಕೊಂಡು ಹೋಗ್ತಾಯಿದ್ದೀವಿ, ಇಲ್ಲ ಗಾಡೀಲಿ ಹೋಗಿ ಬಂದಿರ್ತಿದ್ವಿ. ಏನನ್ಸುತ್ತೆ ನಿಮಗೂ? ನಾವು ಕಂಪ್ಲೀಟ್ ಮಾಡ್ತೀವಲ್ವಾ?
ಹ್ಮ್ ಮಾಡ್ತೀವಿ.
ಎಷ್ಟು ಎಷ್ಟು ತೌಸಂಡ್ ಆಗ್ಬೋದು ಹೇಳಿ ಹೋಗ್ಬೋದು ಅಷ್ಟರಲ್ಲಿ?
ಒಂದು ಟೂ ತೌಸಂಡ್ ಆಗ್ಬೋದು.
ಹಾಂ ಅಷ್ಟೇ. Let's see. Look at the weather guys.
Time.
ಮೋಡ ಮುಚ್ಕೊಂಡಿದೆ ನೋಡಿ ಗೈಸ್, ಟ್ರಾಫಿಕ್. ಗೈಸ್, ಒಂದ್ ಕಾಲದಲ್ಲಿ ನಾನು ಹಿಂಗೆ ಹೋಗ್ತಿದ್ದೆ ಕಾಲೇಜ್ಗೆ.
ಸಾಕು ಗೈಸ್, ನೋಡಿ ಇದೆ ತಗೋಬೇಕು ನಾವೀಗ, ನೋಡೋಣ. ಗೈಸ್, ಇದು ಮಾರ್ಕೆಟ್. ನಾವಿಲ್ಲಿ ಬಂದಿದ್ದೀವಿ, ನಮ್ಗೆ ಯಾವ್ದು ಇಷ್ಟ ಆಗ್ತಿಲ್ಲ, ನೋಡ್ಬೇಕು.
ಕಮ್ಮಿ ಇಲ್ವಾ? ನೋಡಿ, ಕಮ್ಮಿ ಮಾಡ್ಕೊ.
ನನ್ನ ತಂಗಿ ಇವಾಗ ಪೆಟ್ಟಿನ ನೆಲ್ಲಿಕಾಯಿ ತಗೋತಾ ಇದ್ದಾಳೆ. ಇದು ಒಂಬತ್ತು ತಗೋಬೇಕು. ಎಷ್ಟು? ಕಾಲು ಕೆ ಜಿ ಐವತ್ತು, ಕಾಲು ಕೆ ಜಿ ಐವತ್ತಂತೆ. ನೋಡಿ, ಆಲ್ರೆಡಿ ಐದೂವರೆ, ಒಂದು ಆರು ಮುಕ್ಕಾಲು ಟೈಮ್ ಥರ ಫೀಲ್ ಆಗ್ತಿದೆ.
ನಾನು ನಿಂಗೆ ಎಷ್ಟು ಕಸ್ಟಮರ್ಸ್ ಕಮ್ಮಿ ಮಾಡ್ತೀನಿ ಗೊತ್ತಾ? ಕೇಳೋ ಅಂತ.
ಏನು ಕಮ್ಮಿ ಮಾಡಲ್ಲ ಗೈಸ್, ಸುಮ್ಮನೆ ಕುಣ್ತಾ ಇದ್ದಾಳೆ. ಈಗ ತೊಗೊಳಕ್ ಬಂದಿದ್ದೀವಿ ನೋಡಿ, ಆಲ್ಮೋಸ್ಟ್ ಎಲ್ಲ ಈಗ ಒಣಗೋಗಿದೆ. ನೋಡ್ಬೇಕು ಚೆನ್ನಾಗಿರೋದು ಸಿಗುತ್ತೋ ಇಲ್ವೋ ಅಂತ. ಸೊ ನನ್ನ ತಂಗಿ ನೆಚ್ತಾಳೆ, ಅವಳನ್ನ ತೋರಿಸ್ಬಾರ್ದಂತೆ, ಅದಕ್ಕೋಸ್ಕರ ಇವಾಗ ಇದು ತಗೊಳ್ಳೋಣ ಅನ್ಕೊಂಡಿದೀವಿ, ನೋಡೋಣ.
ಇದು
ಚೆನ್ನಾಗಿ ಸಿಗ್ತಾರ ನೋಡ್ತಾ ಇದ್ದೀವಿ. ಸೊ ಗೈಸ್, ಫಸ್ಟೇ ಅದು ಸ್ವಲ್ಪ ಚೆನ್ನಾಗಿರಲಿಲ್ಲ, ಆದ್ರೆ ನನ್ನ ತಂಗಿ ಅದ್ರಲ್ಲೂ ಬಾರ್ಗೇನ್ ಮಾಡಿ ತಗೊಂಡ್ ಬಂದಿದ್ದಾಳೆ. I am proud of you. But ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಗೈಸ್. ಲಾಸ್ಟ್ ಟೈಮ್ ಸಕ್ಕತ್ತಾಗಿತ್ತು ನಮ್ಮ ಮಮ್ಮಿ ತಂದಿದ್ದು, ಬಟ್ ಮೋಸ್ಟ್ಲಿ ವೆದರ್ ವೆದರ್ ಹೀಗಿರೋದಕ್ಕೆ ಪ್ರಾಬಬ್ಲಿ ಚೆನ್ನಾಗಿರೋ ಸಿಗ್ತಾ ಇರ್ಬೇಕೇನೋ, ನೋಡೋಣ.
ಎಲ್ಲೋದ್ರು ಎಲ್ಲ ಹಂಗಿದೆ.
ಈಗ ಹೂವು ತಗೊಳಕ್ ಬಂದಿದ್ದೀವಿ, ಹೂವು ತಗೋತಾ ಇದೀವಿ.
ಮಾಡ್ಕೊಳ್ಳಿ ಅಂತ ಬರೋ ನನಗೆ ರೋಸ್ ಹಾಕ್ಬೇಡಿ, ಇದು ಮಾತ್ರ ಹಾಕಿ.
ಕಾಲ್ ಕೆ ಜಿನ ಅರವತ್ತು ರೂಪಾಯಿ. ನಿನ್ ಕೈಯೆಲ್ಲ ತೋರಿಸ್ಬೋದ ಬೇಡವಾ ಗೈಸ್? ಓವರಾಗಿ ಆಡ್ತಾಳೆ ಗೈಸ್, ಓವರಾಗಿ. ನೋಡಿ, ನೆಲ್ಲಿಕಾಯಿ ಅಲ್ಲಿ ಅದಿದೆ. ಆ್ಯಂಡ್ ಇಲ್ಲಿ ಇದು ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಆಯಿತು. ಹೂ ಹಣ್ಣೊಂದು ತಗೋಬೇಕು. ಇನ್ನು ಮಿಕ್ಕಿದ ಸಣ್ಣ ಪುಟ್ಟ ಐಟಮ್ ಮನೆ ಹತ್ರ ತಗೋಬೋದು. ಸೊ ಈಗ ನಾವು ವಾಪಸ್ ಮನೆಗೆ ಬಂದಾಯಿತು. ಎಲ್ಲ ತೊಗೊಂಡು ಬಂದಿದ್ದೀವಿ. ಸ್ವಲ್ಪ ಇದೆ, ಅದು ನಮ್ಮಮ್ಮ ಇಲ್ಲೇ ತೊಗೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಏನಿಲ್ಲ, ತುಪ್ಪ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಐಟಮ್ ತೊಗೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಈಗ ನಾನು ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕು. ಅದಕ್ಕೆ ಮುಂಚೆ ನಾನು ರೀಸ್ಟಾರ್ಟ್ ಆಗಬೇಕು ಅಂದರೆ ಕಾಫಿ ಬೇಕು. ಸೊ ಈಗ ಫಸ್ಟ್ ಒಂದು ಸ್ಟ್ರಾಂಗ್ ಕಾಫಿ ಮಾಡೋಣ. ಕಾಫಿ ಕುಡ್ಕೊಂಡು ಅದಾದಮೇಲೆ ನೈವೇದ್ಯಕ್ಕೆಲ್ಲ ರೆಡಿ ಮಾಡೋಣ. ಸೊ ನೈವೇದ್ಯ ಏನಿಲ್ಲ, ಸಿಂಪಲ್ ನೈವೇದ್ಯ. ಸೊ ಇದಕ್ಕೆ ಅವಲಕ್ಕಿ ಮತ್ತು ಬೆಲ್ಲನ ಸೇರಿಸಿ ನೈವೇದ್ಯ ಮಾಡಬೇಕು ಅಂತ ಹೇಳಿದ್ದಾರೆ. ತುಂಬ ವೀಡಿಯೋಸನ್ನು ನೋಡಿದ್ದೀನಿ. ಆ್ಯಂಡ್ ನಾವೇನು ಅಷ್ಟು ಪದ್ಧತಿ ಪ್ರಕಾರವಾಗಿ ಮೊದಲಿಂದ ಮಾಡ್ತಿರ್ಲಿಲ್ಲ. ಸೊ ಸುಮ್ಮನೆ ತುಳಸಿ ಹಬ್ಬಕ್ಕೆ ಯಾವ ಥರ ಮೇನ್ ಮೇನ್ ಇತ್ತು ಅದು ಮಾಡಿದ್ವಿ. ಈ ಸತಿ ತುಂಬ ಡೀಟೇಲಿಂಗ್ ಮಾಡೋಣ ಅಂತ, ಕೆಲವು ಕೆಲವು ಐಟಮ್ಸ್, ಕೆಲವು ಕೆಲವು ವಿಷಯ ತಿಳ್ಕೊಂಡು ಮಾಡೋಣ ಅಂತ. ಸೊ ಈ ಸಲ ಅದನ್ನೆಲ್ಲ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಸೊ ನೈವೇದ್ಯಕ್ಕೆ ಪ್ರಿಪೇರ್ ಆಗಬೇಕು. ಆ್ಯಂಡ್ ಅದಾದಮೇಲೆ ಏನೆಲ್ಲ ಆಗುತ್ತೆ ಎಲ್ಲ ನಿಮ್ಗೆ ತೋರಿಸ್ತೀನಿ. ಸೊ ಬನ್ನಿ, ಫಸ್ಟು ಕಾಫಿ ಮಾಡೋಣ.
ಸೊ ಎಸ್, ಕಾಫಿ ಆಯಿತು, ಕಾಫಿ ಕುಡಿಯೋಣ. ನೋಡಿ, ಇದೆಲ್ಲ ಇದೆ, ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಬೇಕು ಇವಾಗ. ಸೊ ಗೈಸ್, ಈಗ ತುಂಬ ಟೈಮ್ ಆಗೋಗಿದೆ, ಜಾಸ್ತಿ ಟೈಮಿಲ್ಲ ಮಾತಾಡೋದಕ್ಕೆ, ಕ್ವಿಕ್ಕಾಗಿ ಮಾಡಬೇಕು. ಈಗ ನಾನು ನೈವೇದ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ, ಅದಕ್ಕೆ ವಿಡಿಯೋ ಆನ್ ಮಾಡಿದ್ದೀನಿ. ಸೊ ಈಗ ಒಂದು ಚಲ್ ಬೆಲ್ಲ ಇದೆ, ಈ ಬೆಲ್ಲನ ತುರ್ಕೊಂಡು ಕರಗಿಸ್ಕೋಬೇಕು. ಆ್ಯಂಡ್ ಸ್ವಲ್ಪ ಏಲಕ್ಕಿನ ಪುಡಿ ಮಾಡ್ಕೊತೀನಿ, ಅದಾದಮೇಲೆ ಕಾಯಿ ತುರ್ಕೋಬೇಕು, ಆಮೇಲೆ ಅವಲಕ್ಕಿನ ರೆಡಿ ಮಾಡ್ಕೋಬೇಕು. ಸೊ ಬನ್ನಿ ಕ್ವಿಕ್ ಕ್ವಿಕ್ಕಾಗಿ ಮಾಡೋಣ. ಟೈಮ್ ಆಗೋಗಿದೆ ನನಗೆ, ಕಾಫಿನೂ ಫೀಲ್ ಮಾಡ್ಕೊಂಡು ಕುಡಿಯೋಕ್ಕಾಗಿಲ್ಲ. ಸೊ ಅವಲಕ್ಕಿ ಬೆಲ್ಲ ಇದೆ, ಒಂಚೂರು ಕಾಯಿ ಇದೆ. ಸೊ ಇದನ್ನ ತುರ್ಕೊಬೇಕು, ಅದಾದಮೇಲೆ ನಾನು ಏನಾರು ಹಾಕ್ತೀನಿ ಹೇಳ್ತೀನಿ. ಸೊ ನೋಡಿ, ನನಗೆ ಗೊತ್ತಿಲ್ಲ ಕಲರ್ ಕಾಣಿಸ್ತಲ್ಲ. ಸೊ ಸ್ವಲ್ಪ I think almost ಆಗಿದೆ. ಸೊ ನೋಡಿ ಹೇಗಿದೆ. ಸೊ ನಾನು ಇಷ್ಟು ಕಾಯಿನ ರುಬ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಏಲಕ್ಕಿ ಇದೆ, ಅದೊಂಚೂರು ಪುಡಿ ಮಾಡ್ಕೊತೀನಿ. ಆ್ಯಂಡ್ ಅವಲಕ್ಕಿ ಆಲ್ರೆಡಿ ತೊಳೆದು ಇಟ್ಟಿದ್ದೀನಿ. ಸೊ ಇದು ನೆನೆಸಿಲ್ಲ, ಜಸ್ಟ್ ತೊಳೆದು ಇಟ್ಟಿದ್ದೀನಿ. ಸೊ ಇದು ಒಂಚೂರು ಕುದ್ಮೇಲೆ ಹಾಕೋಣ, ಕಾಯಿ ಸಾಕು ಅಂತ ಅಂದ್ಕೊಂಡೆ, ಸುಮ್ಮನೆ ಜಾಸ್ತಿ ಆಗ್ಬಿಡುತ್ತೆ. ಆ್ಯಂಡ್ ಫಸ್ಟ್ ಟೈಮ್ ಮಾಡ್ತಿರೋದಲ್ಲ, ಆಮೇಲೆ ಏನಾದರೂ ತಪ್ಪಾದ್ರೆ ಅಂತ ಭಯ ನನಗೆ, ಸರಿ ಬರಲಿಲ್ಲ ಅಂದರೆ. ಸೊ ಇದು ಆಲ್ಮೋಸ್ಟ್ ಆಗಿದೆ ನೋಡಿ, ಈ ಥರ ಬಂದಿದೆ. ಈ ಟೈಮಲ್ಲೇ ಹಾಕೋಣ. ಸೊ ಫಸ್ಟ್ ಇದಕ್ಕೆ ಅವಲಕ್ಕಿ ಹಾಕ್ತಾಯಿದ್ದೀನಿ. ಗೈಸ್, ನನ್ನ ಹತ್ರ ವೀಡಿಯೋ ಮಾಡ್ಲಿಕ್ಕೆ ಹೆಲ್ಪ್ ಯಾರಿಲ್ಲ, because ನನ್ನ ತಂಗಿ ಅಲ್ಲಿ ಮಾಡ್ತಿದ್ರೆ, ನಾನೇನು ಮಾಡ್ತಾಯಿದ್ದೀನಿ. ಸೊ ನಾನೇ ಮಾಡ್ಕೋಬೇಕು. ಸಣ್ಣ ಮಾಡಿ ಈ ಪಾಕಕ್ಕೆ ಹಾಕ್ತಾಯಿದ್ದೀನಿ. ಸೊ ಜಾಸ್ತಿ ನೆನ್ಸು ತೊಳೆದ್ರೆ ಒಂದು ಮೂರು ನಾಲ್ಕು ಸತಿ ಇದಾಗ್ಬಿಡತ್ತೆ. ಸೊ ಅದಕ್ಕೆ ಸೊ ಇದಕ್ಕೆ ಇವಾಗ ಕಾಯಿ ತುರಿ ಕೂಡ ಹಾಕ್ತಾಯಿದ್ದೀನಿ, ಜೊತೆಗೆ ಏಲಕ್ಕಿ ಕೂಡ. ಆಲ್ಮೋಸ್ಟ್ ಆಗಿದೆ. ಇದೆ ಒಂದು ಐದು ನಿಮಿಷಕ್ಕೆ. ಅಷ್ಟು ನಮ್ಮ ಪಕ್ಕದ ಮನೆ ಆಂಟಿ ನಮಗೆ ಅರ್ಶಿನ ಕುಂಕುಮ ಕೊಟ್ಟು ಸ್ವೀಟ್ ಕೂಡ ಕೊಟ್ಬಿಟ್ಟಿದ್ದಾರೆ. ನಮ್ಮ ದಿನ ಪೂಜೆ ಆಗಿಲ್ಲ. Okay, let's do it. So ಆಗಿದೆ. ಇವಾಗ ಇದನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಪ್ರಾಬಬ್ಲಿ ನಾನು ಕರೆಕ್ಟ್ ರೀತಿಯಲ್ಲಿ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಘಮ ಘಮ ಅಂತಿರೋದಂತೂ ನಿಜ ಗೈಸ್, ಸಕ್ಕತ್ತಾಗಿ ಸ್ಮೆಲ್ ಬರ್ತಿದೆ, ಚೆನ್ನಾಗಿ ಬರ್ತಿದೆ.
ಸೊ ಗೈಸ್, ನೈವೇದ್ಯ ಆಯಿತು, ಆಲ್ಮೋಸ್ಟ್ ಎಲ್ಲ ಆಯಿತು. ಸೊ ಕುಂಕುಮ ಹೆಂಗೆ ಅಂತ ನೋಡ್ತಿದ್ದೀರಾ, ಆಂಟಿ ಪಕ್ಕದ ಮನೆ ಆಂಟಿ ಅಷ್ಟು ಕುಂಕುಮ ಕೊಟ್ಟಿದ್ರು. ಸೊ ಆಯಿತು, ಈಗ ನಾವು ಕ್ವಿಕ್ಕಾಗಿ ರೆಡಿ ಆಗಬೇಕು, ಟೈಮ್ ಆಗೋಗಿದೆ. Let's go. So back ಕ್ವಿಕ್ಕಾಗಿ ready ಆಗಿಬಿಟ್ಟೆ. ಏನಿಲ್ಲ, ಸಿಂಪಲ್ ನನ್ನ ಗೋ ಟು ಡ್ರೆಸ್ ಆ್ಯಂಡ್ ಸಿಂಪಲಾಗಿ ಮೇಕಪ್ ಮಾಡ್ಕೊಂಡಿದ್ರೆ ಒಂದು ಕಾಜಲ್ ಹಾಕಿ ಲಿಪ್ಸ್ಟಿಕ್ ಅಷ್ಟೇ. ಸೊ ಈಗ ಪೂಜೆ ಮಾಡೋಣ ಬನ್ನಿ ಮಾಡೋಣ.
ಸೊ ಗೈಸ್, ನಮ್ಮನೆ ತುಳಸಿ ಇದು. ಸೊ ಇವಾಗ ಇದನ್ನು ನೀಟಾಗಿ ರೆಡಿ ಮಾಡಬೇಕು. ಚೆನ್ನಾಗಿ ಬೆಳೆದಿತ್ತು, ಬಟ್ ಬೀಜ ಕಟ್ ಮಾಡಿದರೆ ಚಂದ ಬರ್ತಿತ್ತು. ಮತ್ತು ಈ ಗಿಡನೆಲ್ಲ ಇಲ್ಲಿ ಇಕ್ಕಿದ್ದೀನಿ. ಇಲ್ಲ ಮನೆ ಹತ್ರ ಮುಂದೆ ಈ ಇಟ್ಕೆ ಕಲ್ಲು ಹಾಕ್ಬಿಟ್ಟಿದ್ದಾರೆ ಗೈಸ್, ಇಲ್ಲಾಂದರೆ ದೊಡ್ಡದಾಗಿ ಜಾಗ ಇರ್ತಾಯಿತ್ತು. ಏನೂ ಮಾಡೋಕ್ಕೆ ಆಗುವುದಿಲ್ಲ. ಸೊ ಇಲ್ಲಿ ಸೆಟ್ ಮಾಡ್ಕೊಂಡಿದ್ದೀವಿ. ಸೊ ಇದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ನೀಟಾಗಿ ತೊಳೆದು, ಆಲ್ರೆಡಿ ತುಂಬ ಟೈಮ್ ಆಗಿದೆ. ಸೊ ಬೇಗ ಬೇಗ ಮಾಡಿ. ಇಲ್ಲಿ ರಂಗೋಲಿ ಅದನ್ನೆಲ್ಲ ಇಟ್ಕೊಂಡಿದ್ದೀರಿ. ಸೊ ಬೇಗ ಮಾಡೋಣ ಬನ್ನಿ.
ಸೊ ನಾನು ನನ್ನ ತಂಗಿ ಇಬ್ಬರು ಕೆಲಸನ ಡಿವೈಡ್ ಮಾಡಿಕೊಂಡು ಮಾಡ್ತಿದ್ವಿ. ಸೊ ನಾನು ಒಳಗಡೆ ಕೆಲಸ ನೋಡ್ಕೋತಿದ್ದೆ, ಅವಳು ಈಚೆ ಕೆಲಸ ನೋಡ್ಕೋತಿದ್ಲು. ಸೊ ತುಳಸಿ ಕಟ್ಟೆ ಹತ್ರ ಏನೇನು ಪ್ರಿಪ್ರೇಷನ್ ಆಗ್ತಿತ್ತು ಅದೆಲ್ಲ ನನ್ನ ತಂಗಿನೇ ಮಾಡಿದ್ದು. ಸೊ ಅದ್ರ ಪ್ರಿಪ್ರೇಷನ್ ವೀಡಿಯೋ ಇದು ನೀವು ನೋಡ್ತಿರೋದೀಗ.
ತಿಂತಾಳೆ ಗೈಸ್.
ಸೊ ಆ್ಯಕ್ಚುಲಿ ನಾವು ಪೂಜೆಗೆ ಪ್ಲ್ಯಾನ್ ಮಾಡಿದ್ದು ಪ್ರಿಪ್ರೇಷನ್ ಮಾಡಲಿಕ್ಕೆ ಫೋರ್ ಓ ಕ್ಲಾಕ್ ಹೋಗೆಲ್ಲ ಐಟಮ್ ತಂದು ಫೈವ್ ಸ್ಟಾರ್ಟ್ ಮಾಡೋಣ ಅಂತ. ಬಟ್ ಎಲ್ಲ ತರೋಷ್ಟೊತ್ತಿಗೆ ಆಯಿತು ಐದೂವರೆ. ಸೊ ಸ್ಟಾರ್ಟ್ ಮಾಡಿದೆ ಐದು ಮುಕ್ಕಾಲ್ಗೆ. ಅದಕ್ಕೆ ನಾನೊಳಗೆ ಬೇಗ ಬೇಗ ಮಾಡು ಅಂತ ಗದರುತ್ತಿದ್ದೆ, ಅದಕ್ಕೆ ಅವಳು ನನ್ನ ಬೈಕೊಂಡು ಮಾಡ್ತಾಯಿದ್ಲು. ಸೊ ಎಲ್ಲರ ಮನೇಲಿ ಆರೂವರೆಗೆ ಪೂಜೆ ಆಗ್ತಿತ್ತು, ನಮ್ಮ ಮನೇಲಿ ಇನ್ನೂ ಆಗಿಲ್ಲ. ನಮ್ಮ ಮನೇಲಿ ಇನ್ನೂ ನಾವು ರೆಡಿ ಮಾಡ್ತಾನೆ ಇದ್ವಿ. ಅದಕ್ಕೆ ಸ್ವಲ್ಪ ಟೆನ್ಷನ್ ಆಗಿದ್ದು ಇಬ್ರಿಗೂ. ಸೊ ಇಲ್ಲಿ ಒಳಗಡೆ ನಾವು ಆಚೆಗೆ ದೀಪ ಹಚ್ಚೋಕ್ಕೆ ಮತ್ತು ಹೊಸ್ಲಿಗೆ ದೀಪ ಹಚ್ಚೋಕ್ಕೆ, ಅದಾದಮೇಲೆ ಬೆಲ್ಲದ ಆರತಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಆರತಿಗೆ ನಾನು ರೆಡಿ ಮಾಡ್ಕೋತಾ ಇದ್ವಿ ಇಬ್ಬರು. ಸೊ ಕೊನೆಗೆಲ್ಲ ಮುಗೀತು. ಮುಗ್ದು ಸ್ಟಾರ್ಟ್ ಮಾಡೋಷ್ಟ್ರಲ್ಲಿ, ಅಂದರೆ ನಾವು ಪೂಜೆ ಮಾಡೋಷ್ಟ್ರಲ್ಲಿ ಆರೂವರೆ ಆರು ಮುಕ್ಕಾಲು ಕರೆಕ್ಟಾಗಿ ಆಗಿತ್ತು. ಆ್ಯಂಡ್ ಇನ್ನೊಂದೇನೆಂದರೆ, ನಾನು ಯಾಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂದರೆ, ಸೊ ಆ್ಯಕ್ಚುಲಿ ಮ್ಯೂಸಿಕ್ ಹಾಕಿದ್ರಿ, ನಾವು ಹಾಡು ಹಾಕಿದ್ರಿ ಮನೇಲಿ, ಮತ್ತು ಟಿ ವಿ ಕೂಡ ಓಡ್ತಾಯಿತ್ತು. ಸೊ ಎರಡೂ ಓಡ್ತಿದ್ರೆ ಕಾಪಿರೈಟ್ಸ್ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿ ಎಲ್ಲದಕ್ಕೂ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಈ ದೀಪ ಮತ್ತು ಈ ದೀಪನ ಆಚೆ ಅಂಟಿಸ್ಬೇಕು ಇವಾಗ.
ಸೊ ಇದಾಗಿತ್ತು ನಮ್ಮ ಮನೆಯ ತುಳಸಿ ಹಬ್ಬದ ಪೂಜೆ. ನಿಮ್ಮ ಮನೆಯಲ್ಲೆಲ್ಲ ಹೇಗೆ ನಡೀತು ಆ್ಯಂಡ್ ಯಾವ್ಯಾವ ರೀತಿ ನೀವು ಫಾಲೋ ಮಾಡ್ತೀರಾ? ಕೆಲವು ಮನೇಲಿ ಕೆಲವು ಥರ ಪದ್ಧತಿಗಳ ಆಚರಣೆಗಳು ಡಿಫ್ರೆಂಟ್ ಆಗಿರುತ್ತೆ ಅಂತ ಗೊತ್ತು. ಸೊ ನಿಮ್ಮ ಮನೇಲಿ ಹೇಗೆ ಮಾಡ್ತೀರಾ ಅಂತ ನಮಗೂ ತಿಳಿಸಿ. ನಮಗಂತೂ ಪೂಜೆ ಮಾಡಿ ತುಂಬ ಖುಷಿ ಆಯಿತು. ನನಗೆ ಗೊತ್ತು ಸ್ವಲ್ಪ ಗಡಿಬಿಡಿಯಲ್ಲ ಆದರೂ ಲಾಸ್ಟಲ್ಲಿ ಮನ್ಸಿಗೆ ತೃಪ್ತಿ ಆಯಿತು, ಒಳ್ಳೆ ಪಾಸಿಟಿವ್ ಫೀಲ್ ಇತ್ತು. Thanks for watching. ಮರಳಿ ಸಿಗೋ ಮತ್ತೊಂದು ವಿಡಿಯೋ.